ಗಳಿಂದ ನಾನು ಕಂಬಳವನ್ನು ನಮ್ಮ ಗಂಗನಾಡು ಆ ಭಾಗದಲ್ಲಿ ನಮ್ಮ ಮರಾಠಿ ಸಮಾಜ ಮತ್ತು ಗೊಂಡ ಸಮಾಜ ಊರಿನವರೆಲ್ಲ ಸೇರಿ ನಾವು ಕಂಬಳವನ್ನು ಮಾಡ್ತಾ ಇದ್ದೇವೆ. ಅದ ನಂತರ 100ನೇ ವರ್ಷದ ಕಂಬಳವನ್ನು ಸಹ ನಾನು ಅಲ್ಲಿ ಒಣಕೋಡ್ಲು ಕರಂಟಿ ಮನೆಯವರ ಸಹಕಾರದಲ್ಲಿ ಅಲ್ಲಿ ಕಂಬಳವನ್ನು ಮಾಡಿದ್ದೇನೆ. ಎಲ್ಲ ಈ ಭಾಗದಲ್ಲಿ ಅನೇಕ ನಮ್ಮ ಕಂಬಳದ ಆಸಕ್ತರ ಒಂದು ಅಭಿಪ್ರಾಯವನ್ನು ಕೇಳಿದ್ರೆ, ನಮ್ಮ ಉಡುಪಿಯಿಂದ ಈ ಕಡೆಗೆ ಜೋಡುಕೆರೆ ಕಂಬಳ ಇಲ್ಲ ಅಂತಕ್ಕಂಥದ್ದು ಕಂಬಳದ ದೊಡ್ಡ ಓಟಗಾರರ ಅಭಿಮಾನಿಗಳ ಅಭಿಪ್ರಾಯ ಆಗಿತ್ತು. ನಾನು ಅದರಿಂದ ಅದನ್ನು ಏನು ಮಾಡಿದೆ ಕೇಳಿದ್ರೆ, ಈ ಸಲ ಒಂದು ಅನೇಕ ನಮ್ಮ ಕಾರ್ಕಳ ನಮ್ಮ ಜಿಲ್ಲಾ ಸಮಿತಿಯವ್ರನ್ನ ನಾನು ಚರ್ಚೆ ಮಾಡಿ ನಮಗೊಂದು ಜೋಡುಕೆರೆ ಕಂಬಳವನ್ನು ಮಾಡಲಿಕ್ಕೆ ನೀವು ಅವಕಾಶಗಳನ್ನು ಕೊಡಬೇಕು ಅಂತ ಹೇಳಿ ಕೇಳಿದವಾಗ ಭಾಳ ಆ ದಿನಾಂಕ ತಗೊಳ್ಳಿಕ್ಕೆ ಸಹ ತುಂಬ ತುಂಬ ಕಷ್ಟ ಆಗಿತ್ತು. ಕೊನೆಯಲ್ಲಿ ಏನಾಯ್ತು ಕೇಳಿದ್ರೆ, ಕಳೆದ ವರ್ಷ ಶಿವಮೊಗ್ಗದಲ್ಲಿ ಕಂಬಳ ಮಾಡಿದರು. ಆ ಶಿವಮೊಗ್ಗದ ಕಂಬಳ ಕ್ಯಾನ್ಸಲ್ ಆದ್ರಿಂದ ಜಿಲ್ಲಾ ಕಂಬಳ ಸಮಿತಿಯವರು ದೀಪಕ್ ಶೆಟ್ಟರೆ ನಿಮಗೊಂದು ಸುವರ್ಣಾವಕಾಶ ಸಿಕ್ಕಿದೆ, ಈ ಕಂಬಳವನ್ನು ನಿಮಗೆ ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದರು. ನಮಗದು ಬಹಳ ಖುಷಿ ಆಯಿತು. ಯಾಕೆಂದರೆ ಇಲ್ಲಿ ನಾನು ಈ ಕಂಬಳವನ್ನು ಜೋಡುಕೆರೆ ಕಂಬಳವನ್ನು ಮಾಡಿದವಾಗ, ಯಾಕೆಂದರೆ ನಾನು ಗಂಗನಾಡು ಹಳ್ಳಿ ಭಾಗದಲ್ಲಿ ಮಾಡಬೇಕನ್ನೋ ಒಂದು ಚಿಂತನೆ. ಆದರೆ ತುಂಬ ಜನ ಹೇಳಿದರು, ಈ ಒಂದು ಭಾಗದಲ್ಲಿ ಮಾಡೋದ್ರಿಂದ ಈ ಭಾಗದಲ್ಲಿ ಅನೇಕ ಕಂಬಳದ ಮನೆಗಳು ಕಂಬಳವನ್ನು ನಿಲ್ಲಿಸಿದ್ದಾರೆ, ಈಗ ಕಂಬಳಗಳು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಮುಂದಿನ ದಿವಸಗಳಲ್ಲಿ ಯಾವ್ಯಾವ ಮನೆತನದಲ್ಲಿ ಕಂಬಳ ನಿಂತೋಗಿದೆ ಆ ಮನೆಯಲ್ಲೂ ಸಹ ಮುಂದೆ ಕಂಬಳ ಆಗಬೇಕು ಅಂತಕ್ಕಂಥದ್ದು ಒಂದು ಸಂದೇಶವನ್ನು ಕೊಡಬೇಕಂಥದ್ದು ನನ್ನ ಅಭಿಪ್ರಾಯ. ಮತ್ತು ನಿಮಗೊಂದು ಗೊತ್ತಿದೆ, ಯಾಕೆಂದರೆ ಹಿಂದಿನ ಕಾಲದಲ್ಲಿ ಏನು ಇವತ್ತು ನಾವು ಕೊಯ್ಲು ಕೊಯ್ದ ನಂತರ ಭತ್ತವನ್ನು ಮನೆ ತಂದ ನಂತರ ತಿರಿಯನ್ನು ಕಟ್ಟಿದ ಮೇಲೆ ಮುಡಿಯನ್ನು ಕಟ್ಟಿದ ಮೇಲೆ ನಮ್ಗೆಲ್ರಿಗೂ ಒಂದು ರೈತರ ಒಂದು ಹಬ್ಬ ಯಾವುದಕ್ಕಂದ್ರೆ ನಮಗೆ ಕಂಬಳ. ಯಾಕೆ ಕಂಬಳ ಇವತ್ತು ನಮಗೆ ತಗ್ಗರ್ಸಿ ಕಂಬಳ ಇದೆ, ಎಲ್ಲೂರು ಕಂಬಳ ಇದೆ, ನಮಗೆ ಕೆರ್ಗಾಲ್ ಕಂಬಳ ಇದೆ, ಕೊಡೇರಿ ಕಂಬಳ ಇದೆ, ಹೀಗೆ ಬೇರೆ ಬೇರೆ ತುಂಬ ರೀತಿಯಾದಂಥ ಕಂಬಳಗಳು ನಮ್ಮ ಭಾಗದಲ್ಲಿ ಇತ್ತು. ನಾವು ಮೊನ್ನೆ ಆ ಕಡೆಗೆ ತುಳುನಾಡು ಭಾಗದಲ್ಲಿ ಹೋದಾಗ ಅಲ್ಲಿ ಜನರ ಅಲ್ಲಿ ಅವರು ಕೋಣವನ್ನು ಸಾಕ್ತಕ್ಕಂಥದ್ದು ಒಂದು 40-50 ಲಕ್ಷ ಒಂದೊಂದು ಕೋಣೆಗಳಿಗೆ ಒಳ್ಳೊಳ್ಳೆ ಕೋಣೆಗಳನ್ನು ಸಾಕಿದ್ದಾರೆ, ಒಳ್ಳೆ ಮಗಿನ ಥರ ಸಾಕಿದ್ದಾರೆ ಕೋಣೆಗಳಿಗೆ.
ಕಂಬಳಕ್ಕೋಸ್ಕರನೇ ಕೋಣ ಸಾಕ್ತಿದ್ದಾರೆ.
ಹಾ ಹೌದು, ಖಂಡಿತವಾಗಿ. ಯಾಕಂದ್ರೆ ಅವರು ವರ್ಷಂಪ್ರತಿ ಅವರ ಮಾಡಿರ್ತಕ್ಕಂಥ ಕೊಟ್ಟಿಗೆಗಳು, ಅದಕ್ಕೆ ಆ ಕೋಣಕ್ಕೆ ಬೇಕಾಗಿರ್ತಕ್ಕಂಥ ಫ್ಯಾನ್ಗಳು, ಎಸಿಗಳು ನೋಡಿದ್ರೆ ಯಾರು ಅದನ್ನ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಒಳ್ಳೆ ಪ್ರಯೋಗವನ್ನ ಬೈಂದೂರಿನಲ್ಲಿ ನಾವು ಯಾಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಚಿಂತನೆ. ಅದಕ್ಕೆ ಪೂರಕವಾಗಿ ಇವತ್ತು ಬಹಳ ಕಷ್ಟಪಟ್ಟಿದೆ. ಯಾಕಂದ್ರೆ ಈ ನಗು ಸಿಟಿ ಅಂತ ಮುಳ್ಳಿಕಟ್ಟೆ ಜಾಗದಲ್ಲಿ ನಗು ತರುವಂಥ ಕೆಲಸ ಅದು ಸುಲಭದ ಕೆಲಸ ಅಲ್ಲ.
ನಗು ತರಿಸುವ ಕೆಲಸ.
ಅದು ಎಲ್ಲರಿಗೂ ಅಭಿಪ್ರಾಯ. ನಾನು ಭೂಮಿ ಪೂಜೆ ಮಾಡಿದಾಗ ಒಂದು ಅಭಿಪ್ರಾಯ ಇತ್ತು, ಯಾಕಪ್ಪ ಇಲ್ಲಿ ಈ ನೀರನ್ನು ಕೆರೆಯನ್ನು ಮಾಡಿ ಹೇಗೆ ನೀರು ತರ್ತಾರೆ ಅಂತಕ್ಕಂಥ ಭಾವನೆ ಸಹ ಇತ್ತು. ಆದರೆ ತಾಯಿ ಕೊಲ್ಲೂರು ಮೂಕಾಂಬಿಕೆಯ ಆಶೀರ್ವಾದ, ಇಲ್ಲಿಯ ದೈವ ದೇವರುಗಳ ಆಶೀರ್ವಾದ, ಅದು ನನಗೇನು ಸ್ವಲ್ಪ ಕೆರೆಯನ್ನು ಮಾಡಿ ತುಂಬ ಕಷ್ಟ ಆಯಿತು, ಅದಕ್ಕೆ ತುಂಬ ಟೆನ್ಷನ್. ಆದರೂ ಸಹ ದೇವರು ನನ್ನ ನಂಬಿದವರು ನಾನು ಬಿಟ್ಟುಕೊಡದೇ ಇರೋದ್ರಿಂದ ಖಂಡಿತ ಒಂದು ಅದ್ಭುತವಾದಂಥ ಕೆರೆ ಇವತ್ತು ನಿರ್ಮಾಣ ಆಗಿದೆ. ಮತ್ತು ಈ ಕೆರೆಗೆ ನಾವು ಏನು ಮಾಡಿ ಕೊಟ್ಟಿದ್ದೇವೆ ಅಂತಂದರೆ, ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳ ಅಂತೇಳಿ. ಯಾಕೆಂದ್ರೆ ತುಳುನಾಡಿನ ವೀರಪುರುಷರು ಯಾರು ಕಂಡ್ರೆ ಅದು ಕೋಟಿ ಚೆನ್ನಯ್ಯ ಅವರು. ಅವರ ಹೆಸರಿನಲ್ಲಿ ಒಂದು ಕಂಬಳವನ್ನು ಮಾಡಬೇಕು ಅಂತೇಳಿ ತುಂಬ ಹೆಸರುಗಳಿತ್ತು. ಆದರೆ ಈ ಭಾಗದಲ್ಲಿ ಇರ್ತಕ್ಕಂಥ ಕೋಟಿ ಚೆನ್ನಯ್ಯ ಹೆಸರಲ್ಲಿ ಮಾಡಿದರೆ ಒಂದು ಒಳ್ಳೇದಾಗ್ತಾ ಇದೆ ಹೇಳಿ. ಆದ್ದರಿಂದ ಈ ಒಂದು ಕಂಬಳಕ್ಕೆ ನನಗೆ ಅನಿಸುತ್ತೆ 19ನೇ ತಾರೀಕಿಗೆ ಬೆಳಿಗ್ಗೆ ಕಂಬಳ ಶುರುವಾಗ್ತದೆ, ಆದಿತ್ಯವಾರ ಮಧ್ಯಾಹ್ನ ಮುಗೀತದೆ. ಒಂದು ಹಗಲು, ಒಂದು ರಾತ್ರಿ, ಒಂದು ಮತ್ತೊಂದು ಹಗಲು, ಇಷ್ಟು 200 ಜೊತೆ ಬರುವಂಥ ನಿರೀಕ್ಷೆ ಇದೆ. ನನ್ನ ಆಲೋಚನೆ ಇದೆ, ಸಾಧಾರಣ 60,000ರಿಂದ 70,000 ಜನ ಸೇರ್ತಾರೆ. ಈಗಾಗಲೇ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯ byndoor ಇರ್ಬೋದು, kundapura ಇರ್ಬೋದು, ಭಟ್ಕಳ ಇರ್ಬೋದು, ಯಾವುದೇ ಹಳ್ಳಿ ಬೇಕಾದ್ರೆ ಈ ಸಲ byndoor ಕಂಬಳಕ್ಕೆ ಹೋಯ್ತು ಮಾರ್ರೆ ಅಂತ. ಆ ರೀತಿಯಾದಂಥ ಮಾತುಗಳು ಹಳ್ಳಿ ಹಳ್ಳಿಯಲ್ಲಿ ಬರ್ತಾ ಇದೆ. ಅದರಿಂದ ಕಂಬಳ ಬಹಳ ವಿಜೃಂಭಣೆ ನಡೀತಾ ಅನ್ನೋದು ನನ್ನ ಅಭಿಪ್ರಾಯ.
ಇವಾಗ ಕಂಬಳದಲ್ಲಿ ಬರೀ ಕಂಬಳ ಒಂದು ಮಾತ್ರ ಇಟ್ಕೊಳ್ದೇನೆ, ಕಂಬಳ ಮತ್ತು ಕೃಷಿಗೆ ಹತ್ತಿರದಲ್ಲಿ ಕೃಷಿಗೆ ಸಂಬಂಧಪಟ್ಟಿರುವ ಬೇರೆ ಏನೇನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದೀರಿ ನೀವು?
ಬೇರೆ ನಮಗೆ ದೊಡ್ಡ ರೀತಿಯಾಗಿರ್ತಕ್ಕಂಥ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಕೃಷಿಗೆ ಸಂಬಂಧಪಟ್ಟಿದ್ದ ಕಾರ್ಯಕ್ರಮ ಮಾಡಬೇಕನ್ನೋ ಅಭಿಪ್ರಾಯ ಇತ್ತು. ಆದರೆ ಸಮಯದ ಎಲ್ಲ ಬೇರೆ ಬೇರೆ ಅವಕಾಶಗಳು ಕಮ್ಮಿ ಇರೋದ್ರಿಂದ ನಾವು ಏನು ಮಾಡ್ತಿದ್ದೆ ಕೇಂದ್ರೆ, ಈ ಕಂಬಳವನ್ನೇ ಒಂದು ರೀತಿಯಾಗಿ ರೈತರ ಸಂದೇಶ ಅಂತಕ್ಕಂಥದ್ದನ್ನು, ರೈತರಿಗೆ ಕೊಡ್ತಕ್ಕಂಥ ಸಂದೇಶ. ಯಾಕೆ ಕಂಡ್ರೆ ಇವತ್ತು ನಾವು ಹಿಂದೆ ನಾವೇನೆಲ್ಲ ಮಾಡ್ತಿದ್ದೇವೆ, ಇವತ್ತು ಭತ್ತ ಬೆಳೀತಿದ್ದೇವೆ, ಅಡಿಕೆ ಬೆಳೀತಿದ್ದೇವೆ, ತೆಂಗು ಬೆಳೀತಿದ್ದೇವೆ. ಈಗಿನ ಮಕ್ಕಳಿಗೂ ಇದ್ರ ಪ್ರೋತ್ಸಾಹ ಕೊಡ್ಬೇಕು. ಯಾಕಂದ್ರೆ ಈಗ ಹುಟ್ಟತಕ್ಕಂಥ ಮಕ್ಕಳಿಗೆ ಕೆಲವರಿಗೆ ಗೊತ್ತಿಲ್ಲ ಭತ್ತ ಯಾವ ಮರದಲ್ಲಿ ಬೆಳೀತೀವಿ ಅವ್ರಿಗೆ ಗೊತ್ತಿರುವುದಿಲ್ಲ. ಅಂದ್ರೆ ಕೃಷಿಗೆ ವಿಶೇಷವಾದ, ನಾನು ಮೊನ್ನೆ ಹೇಳಿದ್ದೇನೆ, ಕೃಷಿಗೆ ನಾವು ರೈತರಿಗೆ ಪ್ರೋತ್ಸಾಹ ಕೊಡಬೇಕು, ಈ ದೇಶವನ್ನು ಕಾಯ್ತಕ್ಕಂಥ ಸೈನಿಕರಿಗೆ ಪ್ರೋತ್ಸಾಹ ಕೊಡಬೇಕು. ಅವರಿಬ್ಬರು ಇದ್ರೆ ಮಾತ್ರ. ನಮ್ಮ ಸೆಲೆಬ್ರಿಟಿಗಳು ಯಾವುದೇ ಪಿಕ್ಚರ್ ಆಕ್ಟರ್ ಅಲ್ಲ, ನಮ್ಮ ಸೆಲೆಬ್ರಿಟಿಗಳು ಯಾರು ಕ್ರಿಕೆಟ್ ಆಡುವರಲ್ಲ, ಯಾವುದೇ ದೊಡ್ಡ ಶ್ರೀಮಂತರು ನಮ್ಮ ಸೆಲೆಬ್ರಿಟಿಗಳಲ್ಲ. ನಮ್ಮನ್ನ ಹೇಳಲ್ಲ, ನಮಗೆ ಚಿಕ್ಕಂದಿನಿಂದ ನಮಗೆ ಅನ್ನವನ್ನು ಕೊಟ್ಟಿರ್ತಕ್ಕಂಥ, ಒಂದು ಅನ್ನವನ್ನು ನುಂಗಿ, ಕಷ್ಟವನ್ನು ನುಂಗಿ ನಮಗೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಕೋಣೆಗಳೇ ನಮ್ಮ ಸೆಲೆಬ್ರಿಟಿ.